ಶರಣ್ರಿಪ್ಪ ಎಲ್ಲ ಶಾಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡಕತ್ತೀನಿ. ಇವತ್ತು ಏನು ವಿಷಯ ತರತ್ತೀನಪ್ಪ ಅಂದ್ರೆ, ಈ ನಮ್ಮ ಉತ್ತರ ಕರ್ನಾಟಕದ ಸೊಗಡನ್ನು ಒಂದು ಹಾಳು ಮಾಡುವಂಥ ಕೆಲಸ ಯೋಗರಾಜ್ ಭಟ್ರು ಮಾಡ್ಯಾರ. ಉತ್ತರ ಕರ್ನಾಟಕದ ಸೂಫಿ ಸಂತರ ನಾಡು ಏನು ರೀ, ಇವತ್ತು ರನ್ನ ಪಂಪ ಹೊಯ್ಸಳರು ಆಡಿದ ಆಳಿದ ನಾಡು ನಮ್ಮ ಉತ್ತರ ಕರ್ನಾಟಕ. ಈ ಉತ್ತರ ಕರ್ನಾಟಕದ ಸೊ ಒಂದು ಸೊಬಗನ್ನು, ಉತ್ತರ ಕರ್ನಾಟಕದ ಜನರನ್ನು, ಒಂದು ಮುಗ್ಧತೆಯನ್ನು ಒಂದು ಹಾಳು ಮಾಡುವಂಥ ಕೆಲಸ ಈ ಯೋಗರಾಜ್ ಭಟ್ರು ಮಾಡ್ಯಾರ. ಯೋಗರಾಜ್ ಭಟ್ರ, ನೀವು ಉತ್ತರ ಕರ್ನಾಟಕದವ್ರೇ ಅಂತ ಹೇಳ್ತೀರಿ, ಬಟ್ ಏನು ಈ ಒಂದು ಹಾಡು ಬಂದಲ್ಲ, ಹಿತ್ತಲಕ್ಕ ಕರಿಬೇಡ ಮಾವ ನಾಚಿಕೆ ಆಗತೈತಿ, ಕರಟಕ ದಮನಕ ಒಂದು ಸಿನಿಮಾ ಮಾಡ್ಯಾರ. ಈ ಯೋಗರಾಜ್ ಭಟ್ರ ನಾ ಹೇಳ್ತೀನಿ, ನೀವು ಭಟ್ರೆ ಅಡುಗೆ ಭಟ್ರಾಗಿದ್ದಿದ್ದು ಚಲೋ ಐತಿ. ನೀವು ಈ ಸುಮ್ಮನೆ ಈಗ ಸಾಯಿ ಸಿನಿಮಾ ರಂಗಕ್ಕೆ ಬಂದು ಯೋಗ ಇಲ್ಲದ ಭಟ್ರು ಯೋಗರಾಜ್ ಭಟ್ರ ಅಂತ ತಿಳ್ಕೊರಿ ಅಷ್ಟೇ. ಯಾಕಂದ್ರೆ ಈ ಹಾಡು ಒಳಗೆ ಇತ್ತಿತ್ತಲಾಗ ಸಿನಿಮಾಗಳು ಸೀರಿಯಲ್ಗಳನ್ನ ನೋಡೋಕ್ಕಿಂತ ಮೊದಲು ಮೊಬೈಲ್ನಲ್ಲಿ ಎಲ್ಲ ಬರ್ತವೆ, ಎಲ್ಲ ಅಪ್ಡೇಟ್ಗಳು ಇರ್ತಾವೆ. ಮೊಬೈಲ್ನಾಗ ಸಣ್ಣ ಸಣ್ಣ ಮಕ್ಕಳು ಹಿಡ್ಕೊಂಡು ಎಷ್ಟು ಯಾ ಐದು ವರ್ಷದ ಮೂರು ವರ್ಷದ ಮಕ್ಕಳು ಹಿಡ್ಕೊಂಡು ಎಪ್ಪತ್ತು ಎಂಬತ್ತು ವರ್ಷದ ವೃದ್ಧರ ತನಕ ಈ ಒಂದು ಮೊಬೈಲ್ನ ನೋಡ್ತಾರೆ. ಈ ಮೊಬೈಲ್ ಒಳಗೆ ಈ ಹಾಡು ಬಂದದ, ಹಿತ್ತಲಕ್ಕ ಕರಿಬೇಡ ಮಾವ ನಾಚಿಕೆ ಆಗ್ತೈತಿ. ಇದ್ರ ಕೆಲವೊಂದು ವರ್ಡ್ಗಳು ಬಳಸ್ಯಾರ. ಯೋಗರಾಜ್ ಭಟ್ರೆ, ನಿಮಗೆ ಮನಸ್ಸಾಕ್ಷಿ ಇದ್ರೆ ಆ ವರ್ಡ್ಗಳನ್ನ ನಿಮಗೆ ನಿಮ್ಮ ಮಕ್ಕಳಿಗೆ ಅನ್ವಯಿಸಿದ್ರೆ ಹೆಂಗೆ ಅಕ್ಕಾವ ನಿಮಗೆ? ಹಾಂ, ಏನಪ್ಪ ಏನು ಕರೆದ್ರಿ? ಮೊದಲು ಕೆಲಸ ಆಗಬೇಕು, ಆಮೇಲೆ ಮನಸ್ಸಾಗ್ಬೇಕಂತ. ಕೆಲಸ ಆಗ್ಬೇಕಂದ್ರೆ ಏನು, ಮನಸ್ಸಾಗ್ಬೇಕಂದ್ರೆ ಏನು? ಅಂದ್ರೆ ನೀವು ಮೊದಲು ಕೆಲಸ ಮಾಡಿ, ನಿಮ್ಮ ಮಕ್ಳು ನಿಮ್ಮ ಕೆಲಸ ಮಾಡಿ ಆಮೇಲೆ ನೀವು ಮನಸ್ಸು ಮಾಡೋದು. ಹಾಂ, ಆಮೇಲೆ ಏನು, ಮೊದಲು ಮಕ್ಕಳಾಗ್ಬೇಕತ್ತ, ಆಮೇಲೆ ಮದುವೆ ಆಗ್ಬೇಕತ್ತ, ಲಗ್ನ ಆಗ್ಬೇಕತ್ತ. ಎಂಥ ಸಾಹಿತ್ಯ ಬರ್ದಿರಿ! ಇದು ವಿಕಟ ಅಲ್ಲ, ನೀವು ಕುಕಟ ಕವಿಗಳನ್ನು. ಹಾಂ, ಈ ಮೊದಲ ಮಕ್ ಅದು ಏನು ಕಲ ಸಮಾಜಕ್ಕೆ ಒಂದು ಸಿನಿಮಾ ಆಗಲಿ, ರಾಜ್ಕುಮಾರ್ ಅವ್ರ ಅಣ್ಣವರು ಸಿನಿಮಾಗಳು ಮಾಡ್ತಿದ್ರು. ಈಗ ಪುನೀತ್ ರಾಜ್ಕುಮಾರ್ ಸಿನಿಮಾಗಳು ಮಾಡ್ಯಾರ, ರಗಡ್ಡ ಸಿನಿಮಾಗಳು ಮಾಡ್ಯಾರ. ಬಟ್ ನೀವು ಬಂದಿಂದ ಈ ಸಂಸ್ಕೃತಿಯನ್ನು, ನಮ್ಮ ಏನು ಸೂಫಿ ಸಂತರ ನಾಡಲ್ಲಿ ನಾಡಿನ ಒಂದು ಸಂಸ್ಕೃತಿಯನ್ನು ಕಳೀಲಕತ್ತೀರಿ ನೀವು. ಈ ಎಲ್ಲ ನಮ್ಮ ಯೂಟ್ಯೂಬ್ದವರು, ನಮ್ಮ ಮನೆ ಧಾರವಾಡದ ಒಬ್ಬ ಕಲಾವಿದ ಮುಕಳೆಪ್ಪ, ಅವ ನಿಮ್ಗೆ ಏ ಹೋಗಲೇ ಬಾಗಲೇ ಬಾರ್ಲೆ ಅನ್ನುವಷ್ಟು ಬಟ್ಟಿಗೆ ನೀವು ತಳಗಿಳಿದ ದುಡ್ಡು ಮಾಡೋ ಸಲುವಾಗಿ ನೀವು ಹೇಸಿಗೆ ತಿನ್ನಾಕು ನೀವು ನಾಚ ನಾಚಂಗಿಲ್ಲ ಅಂತ ನಮ್ಗೆ ಅನಿಸ್ತು ನಮಗೆ. ಯಾಕಂದ್ರೆ ನೀವು ಇರ್ಬೋದು, ನಾನು ನಿಮ್ಗೆ ನೇರವಾಗಿ ಮಾತಾಡಕತ್ತೀನಿ. ಈ ಈ ಏನಪ್ಪ ಈ ಸಿನಿಮಾ ನೀವು ಪ್ರಮೋಷನ್ ಮಾಡೋ ಸಲುವಾಗಿ ಯೂಟ್ಯೂಬ್ದವ್ರು ಕಳ್ಸಕ್ಕೆ ಮಾಡ್ರಿ. ಅವರು ನಮ್ಮ ಸ ನಮ್ಮ ಉತ್ತರ ಕರ್ನಾಟಕ ಕಲಾವಿದ್ರು ಬೆಳಿಬೇಕು, ನಮಗೆ ಭಾಳ ಹೆಮ್ಮೆ. ಮಾಳು ನಿಪನಾಳ ಹಾಡ್ಯಾರ, ಅವ ನಮ್ಮ ದೋಸ್ತ ಹಾಡ್ಯಾರ, ಚಲೋ ಐತದ ನನಗೆ ಅದಲ್ಲ. ಈ ಸಾಹಿತ್ಯದೊಳಗೆ ನೀವೇನು ಅರ್ಥ ಹಾಕಿರಲ್ಲ, ಮೊದಲು ಮಕ್ಕಳಾಗಬೇಕು ಆಮೇಲೆ ಲಗ್ನ ಆಗ್ಬೇಕು. ನಿಮಗೆ ಮಕ್ಕಳು, ನಿಮ್ಮ ಮಕ್ಳಿಗೆ ಮೊದಲು ಲಗ್ನ ಆಗಿ ಮಕ್ಕಳಾಗ ಆಮೇಲೆ ನೀವು ಲಗ್ನ ಮಾಡ್ತೀರನ? ಹಾಂ, ಯೋಗರಾಜ್ ಭಟ್ರೆ, ನಿಮ್ಮ ಮಕ್ಕಳದು, ನಿಮ್ಮ ಮಗು, ನಿಮಗೂ ಎರಡು ಹೆಣ್ಮಕ್ಳು ಅದಾವೆ. ಹಾಂ, ಅವ್ರು ಮೊದಲು ಮಕ್ಕಳಾಗಿಂದ ಆಮೇಲೆ ಲಗ್ನ ಮಾಡ್ತೀರನ? ಇದು ನೀವು ಕಾಲ್ಪನಿಕ ಬರ್ದಿರ್ಬೋದು, ಕಾಲ್ಪನಿಕ ಬರ್ದಿರ್ಬೋದು, ಬಟ್ ಇದು ಏನಾಗ್ಯದಪ್ಪ ಅಂತಂದ್ರೆ ಇದು ಒಂದು ಸಂಸ್ಕೃತಿಯನ್ನು ಹಾಳು ಮಾಡುವಂಥ, ನಮ್ಮ ಉತ್ತರ ಕರ್ನಾಟಕದ ಸೊಬ ಸೊಗಡನ್ನು ಹಾಳು ಮಾಡುವಂಥ ಸಾಹಿತ್ಯ, ಒಂದು ಹಲಕಟ್ಟು ಸಾಹಿತ್ಯ ನೀವು ಬರ್ದಿರಿ. ಈ ಸಾಹಿತ್ಯಕ್ಕೆ ಇಡೀ ಕರ್ನಾಟಕ ಧಿಕ್ಕಾರ ಆಗಬೇಕು. ಎಲ್ಲಿ ಹೋದ್ರಪ್ಪ ಕರ್ನಾಟಕ ರಕ್ಷಣಾ ವೇದಿಕೆಯವರೇ, ಇಂಥ ಸಾಹಿತ್ಯಗಳನ್ನ ಬ್ಯಾನ್ ಮಾಡ್ರಿ ಇವ್ರಿಗೆ.
ನೀವು ಮಾಡ್ರಿ, ನೀವು ಮಾಡಕ್ಕೆ ಬೇಡ ಅನ್ನಂಗಿಲ್ಲ. ಉತ್ತರ ಕರ್ನಾಟಕ ಕಲಾವಿದರೆ ಬೆಳೆಸ್ಲಾಕತ್ತೀರಿ, ಬೆಳೆಸ್ರಿ. ಬಟ್ ಸಾಹಿತ್ಯ ಬರೆದ್ರಾಗ ಒಂದು ಒಂದು ಸಮಾಜಕ್ಕೆ ಒಂದು ಸಂದೇಶ ಹೋಗ್ಬೇಕು. ನೀವು ಕಾಲ್ಪನಿಕ ಇಟ್ಕೊಂಡಿರ್ಬೋದು, ಆ ಕಾಲ್ಪನಿಕ ಇದು ಒಂದು ಜನರಿಗೆ ನೋಡುವಂಥ ಪೇಷನ್ಸ್ ಐತಿ ಈಗಿಲ್ಲ. ಹಾಂ ಹಾಂ ಎಂತೆಂಥ ಕವಿಗಳದ ನಮ್ಮ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಎಂತೆಂಥ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣವರಾಗಲಿ, ಕಿತ್ತೂರು ಚೆನ್ನಮ್ಮರ ಕ ಚೆನ್ನಮ್ಮ ಆಗಲಿ, ರನ್ನ ಪಂಪರಾಗಲಿ, ಹಾಂ ಎಂತಿಂಥ ನಮ್ಮ ನೀವು ಈಗ ಬೆಂಗಳೂರು ಕಡೆ ಏನದಪ್ಪ, ಕೆಂಪೇಗೌಡ ಸ್ಟ್ಯಾಚು ಅಂದ್ಬಿಟ್ಟು ಮೈಸೂರು ಅರಮನೆ ಬಿಟ್ಟು ಯಾವ ಒಂದು ಧಾರ್ಮಿಕ ಕ್ಷೇತ್ರಗಳು ಮತ್ತು ಒಂದು ಹೋರಾಟಗಾರ ಇರುವಂಥ ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಭಾಳಷ್ಟು ಕಡಿಮೆ. ಹಾಂ, ಈ ಒಂದು ಹಾಡನ್ನು ದಯವಿಟ್ಟು ಈ ಸಾಹಿತ್ಯನ ನೀವು ಬ್ಯಾನ್ ಮಾಡ್ಬೇಕು, ಈ ಹಾಡನ್ನು ಬ್ಯಾನ್ ಮಾಡ್ಬೇಕು. ಹಾಡ ಹಾಡ್ಯಾರಪ್ಪ ಅಂತ ಬ್ಯಾನ್ ಮಾಡಕತ್ತಿಲ್ಲ. ಈ ಸಾಹಿತ್ಯ ಒಳಗೆ ಅವೆರಡು ಅವು ತೆಗಿಬೇಕು, ನೀವು ಕಟ್ ಮಾಡ್ಬೇಕು. ಅಸಹ್ಯವಾದ ಶಬ್ದಗಳದಾವಲ್ಲ ಅವು ನೀವು ತೆಗಿಬೇಕು. ಹ್ಞೂ ಅವು ಅಸಹ್ಯವಾದ ಪದಗಳನ್ನ ತೆಗೆದ್ರ ತೆಗೆದಾಗ ಮಾತ್ರ ಈ ಒಂದು ಸಾಹಿತ್ಯ ಇದು ಆ ಹಾಡುಗಳ ಕೇಳ್ಬೋದು. ಎಲ್ಲ ಕಡೆ ಸಾಹಿತ್ಯ ಸಾಹಿತಿಗಳಿಗೆ ಕೂಡ ಅವಮಾನ ಮಾಡಿದ್ದಾರೆ ಯೋಗರಾಜ್ ಭಟ್ರು. ಹಾಂ, ಈ ಸಿನಿಮಾ ಅಂದ್ರೆ ಏನು ಏನು ತೋರ್ಸಕ್ಕೆ ಹೊಂಟ್ರಿ ಜಗತ್ತಿಗೆ ನೀವು, ಪ್ರಪಂಚಕ್ಕೆ ಏನು ಯಾವ ಥರ ದಾರಿ? ದುಡ್ಡು ಬೇಕಾದ್ರೆ ನೀವು ಹೆಸ್ಗಿ ತಿನ್ನುವಂಥ ಕೆಲಸನ ಮಾಡೋದಾ? ದುಡ್ಡು ದುಡ್ಡು ಗಳಿಸೋ ಸಲುವಾಗಿ. ಹಾಂ, ಇತ್ತಿತ್ತಲಾಗಿ ಯೋಗರಾಜ್ ಭಟ್ರ ತಲೆಯಾಗ ಮೆದುಳೈತೋ ಏನು ಬುದ್ಧಿ ಐತೋ ಅದು ನನಗೆ ಗೊತ್ತಿಲ್ಲ. ಬಟ್ ನಾ ಹೇಳ್ತೀನಿ, ಜನ ಏನಂತಾರೆ, ಯೋಗರಾಜ್ ಭಟ್ರು ಮಾಡುವಂಥ ಸಾಹಿತ್ಯಗಳು ಸಮಾಜಕ್ಕೆ ಒಳ್ಳೆಯದು ಯಾವುದೂ ಇಲ್ಲ. ಹಾಂ, ನಾನೊಬ್ಬ ಸ ಪತ್ರಕರ್ತನಾಗಿ ಒಬ್ಬ ಕಲಾವಿದನಾಗಿ ಹೇಳತ್ತೀನಿ, ಉತ್ತರ ಕರ್ನಾಟಕ ಕಲಾವಿದ್ರನ್ನ ನೀವು ಬೆಳೆಸ್ತಾ ಇದ್ರಿ, ಬೆಳೆಸ್ರಿ. ಬಟ್ ಸಾಹಿತ್ಯದೊಳಗೆ ಒಂದು ಏನಾದರೂ ಸಮಾಜಕ್ಕೆ ಸಂದೇಶ ಕೊಡ್ರಿ, ಸಂದೇಶ ಕೊಡ್ರಿ. ಇವ ಮಕ್ಕಳ ಆಮೇಲೆ ಕೆಲಸ ಆಗಬೇಕು, ಆಮೇಲೆ ಮನಸ್ಸಾಗಬೇಕು, ಅದು ನೀವೇ ಹೇಳ್ಬಿಡ್ರಿ ಅರ್ಥ ಏನದು. ಯೋಗರಾಜ್ ಭಟ್ರೆ, ಯೋಗರಾಜ್ ಭಟ್ರೆ ಏನು ಅಡುಗೆ ಭಟ್ರೆ ಗೊತ್ತಿಲ್ಲ, ನೀವು ಹೇಳ್ರಿ ಅರ್ಥ. ಹಾಂ, ಏನು ಮಾತಾಡ್ರಿ ನೀವು, ಅರ್ಥ ಹೇಳ್ರಿ. ಇದಕ್ಕೆ ಏನೈತಪ್ಪ ಇದು, ಇದಕ್ಕೆ ಅರ್ಥ ಏನೈತಿ, ಸಮಾಜಕ್ಕೆ ಏನು ಸಂದೇಶ ಕೊಡಾಕತ್ತೀರಿ? ನಮ್ಮ ಮಕ್ಕಳು ಒಂದೇ, ನಿಮ್ಮ ಮಕ್ಕಳು ಒಂದೇ, ಮಕ್ಕಳು ಎಲ್ಲರಿಗೂ ಒಂದೇ. ಬಟ್ ನೋಡ್ತಿರ್ತಾರ, ಭಾಳಷ್ಟು ಜನ ಫೋನ್ ಮಾಡಿದ್ರು ಸರ ಇದ್ರ ಬಗ್ಗೆ ಶಕ್ತಿಕುಮಾರ್ ಅವ್ರ ಧ್ವನಿ ಎತ್ತಿರಿ ಅಂತೇಳಿ. ನೋಡ್ರಿ, ನಾ ಈ ನಾ ಏನಂತೀನಿ, ಈ ಸಿನಿಮಾ ರಂಗದಲ್ಲಿ ನೀವು ಸಿನಿಮಾಗಳು ಓಡ್ತಾವತ್ತೇಳಿ ನೀವು ಎಂತೆಂಥ ಸಾಹಿತ್ಯಗಳು ಬರೆದು ಸಮಾಜಕ್ಕೆ ಕೊಡೋದ್ರಿಂದ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನು ನೀವು ಕಳ್ಸಕ್ಕೆ ಹೊಂಟಿರಿ. ಅದಕ್ಕೆ ದಯವಿಟ್ಟು ಯೋಗರಾಜ್ ಭಟ್ರು ಆ ಹಾಡುಗಳಲ್ಲಿರುವ ಅದೇನು ಕೆಟ್ಟ ಪದಗಳದಾವಲ್ಲ, ಸಮಾಜಕ್ಕೆ ಕೆಟ್ಟ ಸಂದೇಶ ಹೋಗುವಂಥ ಪದಗಳನ್ನ ಕಟ್ ಮಾಡಿ ಒಳ್ಳೇದು ನಾನು ಹಾಕ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಅದಕ್ಕೆ ಎಲ್ಲರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು, ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಧ್ವನಿ ಎತ್ತಬೇಕಂತೇಳಿ ನಾನು ಕೇಳ್ಕೊತೀನಿ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಕಲಾವಿದರು ಹಾಡ್ಯಾರ ಮಾಳು ನಿಪನಾಳ ಅವ್ರಿಗೆ ಧನ್ಯವಾದಗಳು. ಯಾಕಂದ್ರೆ ಬೆಳಿಬೇಕು, ನಮ್ಮ ಕಲಾವಿದರು ಬೆಳಿಬೇಕು ಬೆಳಿಬೇಕು. ಬಟ್ ಯೋಗರಾಜ್ ಭಟ್ರೆ ಒಳ್ಳೆಯದು ಮಾರ್ಗದಲ್ಲಿ ಅವರು ಬೆಳೆಸ್ರಿ ವಿನಃ ಕೆಟ್ಟ ಕೆಟ್ಟ ಶಬ್ದಗಳನ್ನ ಬಳಸಿ ಅವ್ರನ್ನ ಹಾಡಿ ಅವ್ರ ಹೆಸರು ಕೆಡಿಸುವಂಥ ಕೆಲಸ ಯೋಗರಾಜ್ ಭಟ್ರೆ ಮಾಡಬೇಡ ಅಂತೇಳಿ ನಾನು ಕೇಳ್ಕೊತೀನಿ. ಅದಕ್ಕೆ ದಯವಿಟ್ಟು ಈ ಹಾಡ, ಈ ಸಾಂಗನ್ನು ದಯವಿಟ್ಟು ಫಿಲ್ಮ್ ಚೇಂಬರ್ದವರಾಗಲಿ ಇದೊಂದು ಕೆಟ್ಟ ಪದಗಳನ್ನ ಕಟ್ ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಉತ್ತರ ಕರ್ನಾಟಕ ಅಂದ್ರೆ ಧರ್ಮವನ್ನು ಮತ್ತು ಉತ್ತರ ಕರ್ನಾಟಕ ಅಂದ್ರೆ ಬಸವಣ್ಣನವರು ಹುಟ್ಟಿದ ನಾಡಿದು. ಬಸವಣ್ಣನವರು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಟ್ಟಂಥ ನಾಡು. ಉತ್ತರ ಕರ್ನಾಟಕ ಅಂದ್ರೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು ನೆಲೆಸಿರತಕ್ಕಂಥ ನಾಡು. ಹಾಂ, ಉತ್ತರ ಕರ್ನಾಟಕ ಅಂದ್ರೆ ಸಂತ ಶಿಶುನಾಳ ಶರೀಫರು ಎಷ್ಟೋ ಗೀತೆಗಳನ್ನು, ಎಷ್ಟೋ ಸಮಾಜಕ್ಕೆ ಸಂದೇಶಗಳನ್ನ ಕೊಟ್ಟಿರ್ತಕ್ಕಂಥ ಒಂದು ಉತ್ತರ ಕರ್ನಾಟಕದ ಬಗ್ಗೆ ನೀವು ಉತ್ತರ ಕರ್ನಾಟಕದ ಬಗ್ಗೆ ಕೆಟ್ಟ ಒಂದು ಕೆ ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಿರ್ತಾನಂಗಿಲ್ಲ, ಉತ್ತರ ಕರ್ನಾಟಕದ ಒಂದು ಸೊಬಗನ್ನು, ಉತ್ತರ ಕರ್ನಾಟಕ ಭಾಷೆಯನ್ನು ನೀವು ಕೆಟ್ಟದಾಗಿ ಬಳಸ್ಕೊಂಡಿರಲ್ಲ, ಇದು ನಿಮ್ಮ ತಪ್ಪು ತಪ್ಪು ತಪ್ಪು. ಏನ್ರಿ ಯೋಗರಾಜ್ ಭಟ್ರೆ? ಹಾಂ, ಎಂಥವ್ರಿ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಗಳು ಇರುವಂಥ ಒಂದು ಉತ್ತರ ಕರ್ನಾಟಕ, ಹಾಂ, ಅವರು ಹುಟ್ಟಿರ್ತಕ್ಕಂಥ ಉತ್ತರ ಕರ್ನಾಟಕ, ಎಂತಿಂಥ ಮಹಾಸಂತರು, ಹಾಂ, ಎಂಥ ಮಹಾನ್ ಜ್ಞಾನಿಗಳು, ಮಹಾ ಸಾಹಿತಿಗಳು ಹುಟ್ಟಿರ್ತಕ್ಕಂಥ ಈ ಒಂದು ಉತ್ತರ ಕರ್ನಾಟಕದ ಸಾ ಭಾಷೆಯನ್ನು ನೀವು ಕೆಟ್ಟದಾಗಿ ಬಳಕೆ ಮಾಡ್ಕೊಂಡ್ರಲ್ಲ, ಇದು ತಪ್ಪತ್ತು ನಾ ಹೇಳ್ತೀನಿ. ಯೋಗರಾಜ್ ಭಟ್ರೆ, ದಯವಿಟ್ಟು ನೀವು ಕ್ಷಮೆ ಕೇಳಬೇಕು. ಉತ್ತರ ಕರ್ನಾಟಕ ಎಲ್ಲ ಜನರಿಗೆ ನೀವು ಕ್ಷಮೆ ಕೇಳಬೇಕು. ಆ ಸಾಹಿತ್ಯದಲ್ಲಿರುವ ಅವು ಕೆಟ್ಟ ಶಬ್ದಗಳನ್ನ ನೀವು ಕಟ್ ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಆದಷ್ಟು ಬೇಗ ಈ ವಿಡಿಯೋ ಶೇರ್ ಮಾಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಬರ್ತೀನಿ ರೀಪ. ಶರಣ್ರೀಪ ಎಲ್ಲ.